ಭೀಮ ಪ್ರಜಾಸಂಘ ರಿ ಆಯೋಜನೆ ಮಾಡಿದ ಬೀದರ್ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಬೀದರ್ ಮಯೂರ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭೀಮ ಪ್ರಜಾಸಂಘ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರೂ ಆದ ವೈಟ್ಫೀಲ್ಡ್ ಮುರುಗೇಶ್ ಅವರು, ರಾಜ್ಯ ಉಪಾಧ್ಯಕ್ಷರಾದ ಮುನಿರತ್ನ ಅರವಿಂದ್ ಇದ್ದರು. ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಭೀಮ ಪ್ರಜಾಸಂಘ ಬೀದರ್ ಜಿಲ್ಲೆಯ ಅಧ್ಯಕ್ಷರಾಗಿ ಆಕಾಶ್ ಶಿಂದೆ ಅವರನ್ನು ನೇಮಕ ಮಾಡಲಾಗಿದೆ. ಜಿಲ್ಲಾ ಉಪಾಧ್ಯಕ್ಷರಾಗಿ ಅಯೋದ್ದೀನ್, ಜಿಲ್ಲಾ ಕಾರ್ಯದರ್ಶಿ ಚಂದ್ರಕಾಂತ್ ದೇವಕೆ, ಜಿಲ್ಲಾ ಖಜಾಂಚಿ ಶಿವಕುಮಾರ್ ಶಿಂದೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಸುರೇಶ್ ಜೋಜನಳ್ಕರ್, ಸಂತೋಷ್ ಪಡಸಾಲೆ, ಹರ್ಷಿತ್ ದಾಂಡೇಕರ್, ಜೈವರ್ಧನ್ ಫುಲೆ, ಉಮಾಕಾಂತ್ ಶಾಸ್ತ್ರಿ, ಸಂತೋಷ್ ಹಾಲೆಪುರಗೆ, ರಾಜು ಗುಂಗೆ, ನರೇಶ್ ಚಿದ್ರಿ ಇನ್ನಿತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇರ್ತೀವಿ. ಆದ್ರೆ ಸರ್ಕಾರ ಯಾವುದೇ ತರಹದ ಬಾಬಾ ಸಾಹೇಬ್ರ ಪರವಾಗಿ ಇರ್ತೀವಿ ಅಂತೇಳಿ ಅವ್ರು ಯಾವುದೇ ಕೆಲಸ ಮಾಡಿದ್ದಿಲ್ಲ. ಹಂಗಾಗಿ ಒಂದು ಪಾದಯಾತ್ರೆ ಮಾಡಿದ್ರೆ ಅದಕ್ಕೊಂದು ಯಶಸ್ಸು ಸಿಗ್ತದೆ. ಆ ಪಾದಯಾತ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡೋಣ, ಎಲ್ಲಿಂದ ಪ್ರಾರಂಭ ಮಾಡೋಣ ಅಂತ ನಾನು ಯೋಚನೆ ಮಾಡಿದೆ. ಅದು ನನಗೆ ಯೋಚನೆ ಬಂದಿದ್ದೆ ಬೀದರ್ ಜಿಲ್ಲೆ. ಯಾಕಂದ್ರೆ ಇಲ್ಲಿ ಬಸವಣ್ಣ ಓಡಾಡಿದಂತ ಒಂದು ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಒಂದು ಸ್ವಾಭಿಮಾನಿಗಳಿರ್ತಕ್ಕಂಥ ಜಿಲ್ಲೆ ಬೀದರ್ ಜಿಲ್ಲೆ. ಇದನ್ನ ನಾನು ಮನಸ್ಸಲ್ಲಿ ಇಟ್ಕೊಂಡು ಈ ಭಾಗಕ್ಕೆ ಬಂದಾಗ ನನಗೆ ಎಲ್ಲ ಎಲ್ಲ ದಲಿತ ಮುಖಂಡರು ಎಲ್ಲರೂ ನನಗೆ ಒಂದು ಸಪೋರ್ಟ್ ಮಾಡಿ ಆ ಹೋರಾಟ ಯಶಸ್ಸಾಯಿತು. ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ಹೋಗುವಷ್ಟೊಳಗೆ ನಮಗೆ 40ನೇ ದಿನಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡ್ತಾರೆ, ರಾಜ್ಯದ ಅತಿ ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡ್ತೀವಿ ಅಂತ. ಅದಕ್ಕಿಂತ ಮೊದಲು ನಮಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ನನಗೆ ಮನೆಗೆ ಒಂದು ನೋಟಿಸ್ ಬರ್ತದೆ. ಏನಪ್ಪಾ ಅಂತ ಅದು ತೆಗೆದು ನೋಡಿದಾಗ ಯಾವುದೇ ಪುತ್ಥಳಿಗೆ ಅನುಮತಿ ಕೊಡಂಗಿಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಕೊಡಂಗಿಲ್ಲ ಅಂತ ನನಗೆ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ದಿನದಿಂದ ಫ್ರೀಡಂ ಪಾರ್ಕ್ ಅಲ್ಲಿ ನಾನು ಮಾಡಿರ್ತೀನಿ ಹೋರಾಟ. ಅದಾದ್ಮೇಲೆ ನನಗೆ 28ನೇ ತಾರೀಕು ಸಮಾಜ ಕಲ್ಯಾಣ ಇಲಾಖೆಯಿಂದ ನನಗೆ ಒಂದು ಪತ್ರ ಬರ್ತದೆ. ಬಂದು ನೋಡಿದಾಗ ಈ ರೀತಿ ಇತ್ತು. ಆಗ ಯೋಚನೆ ಮಾಡಿದಾಗ ಬೀದರ್ ಜಿಲ್ಲೆ. ಯಾಕಪ್ಪ ಇದು ಹೇಳ್ತಾ ಇದೀನಿ ಅಂದ್ರೆ, ಒಬ್ಬ ಸಣ್ಣ ವ್ಯಕ್ತಿ, ಒಬ್ಬ ಸಣ್ಣ ಬಡ ಹುಡುಗ ನಾವ್ ಏನಾದ್ರೂ ಒಂದು ಸಾಧನೆ ಮಾಡ್ತೀರಿ, ಮತ್ತೆ ಒಂದು ಸರ್ಕಾರದ ಗಮನವನ್ನ ಸೆಳೆಯುವಂತ ಒಂದು ಹೋರಾಟ ಆಗ್ಬೇಕು. ಈಗ ನಾನು ಅವತ್ತು ಆ ನೋಟಿಸ್ ಬಂದಿದ ತಕ್ಷಣ, ನಾನು ಆ ಪತ್ರ ಬಂದಿದ ತಕ್ಷಣ ನಾನು ಪಾಡು ನಾನು ಅಲ್ಲೇ ಹೋರಾಟಗಳು ಮಾಡಿ ಮತ್ತೆ ಮನೆ ಕೂತ್ಕೊಂಡೇ ಇರ್ಬೋದಾಗಿತ್ತು. ಆದ್ರೆ ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ಇದು ಬಂದು ಸುಮ್ಮನೆ ಸಣ್ಣ ವಿಚಾರ ಅಲ್ಲ. ನಮ್ಮ ಹಿರಿಯ ಹೋರಾಟಗಾರರೆಲ್ಲ ತುಂಬಾ ಜನ ನಮ್ಗೆ ಹೇಳಿದ್ರು, "ಏ, ಇದು ಆಗೋದಿಲ್ಲ, ಮಾಡಕ್ ಹೋಗ್ಬೇಡ, ತುಂಬಾ ಕಷ್ಟ, ಜೀವ ಜೀವ ಕೂಡ ಹೋಗ್ಬಿಡುತ್ತೆ" ಅಂದ್ರು. ಆದ್ರೂ ಅದನ್ನೆಲ್ಲ ಲೆಕ್ಕಿಸದೆ, ಯಾಕಂದ್ರೆ ಬಾಬಾ ಸಾಹೇಬರು ನಮಗಾಗಿ.